ನಮಸ್ಕಾರ ಸ್ನೇಹಿತರೆ, FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೈದ್ಯ ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಸರ್ಕಾರಿ ಆಸ್ಪತ್ರೆ ಹಾಗೂ ಲಯನ್ಸ್ ಕ್ಲಬ್ ವತಿಯಿಂದ ಏಡ್ಸ್ ನಿರ್ಮೂಲನೆ ಕುರಿತು ಜಾಥಾ ಜಾಗೃತಿ ಕಾರ್ಯಕ್ರಮ ಡಾಕ್ಟರ್ CN Balakrishna ಅವರು ಚಾಲನೆ ನೀಡಿದರು. ಡಾಕ್ಟರ್ ಮಹೇಶ್ ಕೆಂಚೇಗೌಡರು, BL Arun Kumar, Shrimati Anita Venkatesh, DK Manjunath ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ FD public YouTube channel ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ನೋಡಿ ಅದು ಮಾತ್ರ ಮರೀಲೇಬೇಡಿ.
ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಕ್ಕಂಥ ಪ್ರತೀತಿ.
ಧನ್ಯವಾದಗಳು.
ಇವತ್ತು ಒಂದು ಸೂಕ್ತವಾದಂಥ ದಿವಸವನ್ನು ಆಯ್ಕೆ ಮಾಡಿಕೊಂಡು ಇವತ್ತೆಲ್ಲ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಇವತ್ತು ನಗರದಾದ್ಯಂತ ಜಾಥಾ ಮೂಡಿಸುವಂಥ ಕಾರ್ಯಕ್ರಮ ಇವತ್ತು ವಿಶೇಷವಾಗಿ ಆಯೋಜನೆಗೊಂಡಿದೆ. ಇವತ್ತು ಏಡ್ಸ್ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ಸಮಾಜ ದೃಷ್ಟಿಯಿಂದ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಏಕೆಂದರೆ ಇದು ಮಾರಕ ಒಂದು ರೋಗವಾಗಿರೋದ್ರಿಂದ ಇದು ಬೇರೆ ಬೇರೆ ಹರಡುವುದ್ರ ಮೂಲಕ ಇದರ ಸಂಖ್ಯೆ ಜಾಸ್ತಿಯಾಗಿ ಸಮಾಜಕ್ಕೆ ಒಂದು ಕಂಟಕ ಆಗಬಾರ್ದು ಎಂಬತಕ್ಕಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಇವತ್ತು ಇವೆಲ್ಲ ಜಾಗೃತಿ ಕಾರ್ಯಕ್ರಮಗಳನ್ನು ಮೂಡಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗಿದೆ. ಇತ್ತೀಚೆಗೆ ನಮ್ಮ ರಾಜ್ಯದ ಗೌರವಾನ್ವಿತ ಸಚಿವರು ಇದು ರಾಜ್ಯದಲ್ಲಿ ನಿಯಂತ್ರಣಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ಒದಗಿಸಿದ್ದಾರೆ. ನಾನು ಸ್ವಾಗತ ಮಾಡ್ತೇನೆ. ಇವತ್ತು ಅರಿವು ಮೂಡಿಸಿದಾಗ ಮಾತ್ರ ನಿಯಂತ್ರಣಕ್ಕೆ ಬರಲಿಕ್ಕೆ ಸಾಧ್ಯ. ಇದರಿಂದ ಏನೇನು ಪರಿಣಾಮಗಳಾಗ್ತವೆ ಅನ್ನೋದನ್ನು ನಾವು ಜನರಿಗೆ ತಿಳಿಸದೇ ಹೋದರೆ ಇದನ್ನು ಕೂಡ ಹೆಚ್ಚು ಹರಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಅದರಲ್ಲೂ ಬಹುಮುಖ್ಯವಾಗಿ ಲೈಂಗಿಕ ಸುರಕ್ಷತೆ ಬಹುಮುಖ್ಯವಾಗಿರ್ತಕ್ಕಂಥದ್ದು. ಇದು ಎಲ್ಲ ಕಡೆ ನಮ್ಮ ಆರೋಗ್ಯ ಇಲಾಖೆ ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಎಲ್ಲ ವಾಲ್ ಪೋಸ್ಟ್ಗಳಲ್ಲೂ ಕೂಡ ಇದನ್ನು ತಿಳಿಸುವಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ಕೊಂಡು ಬಂದಿದೆ. ಇನ್ನೂ ಕೂಡ ವಿಸ್ತಾರವಾಗಿ ತಿಳಿಸುವಂಥ ನಿಟ್ಟಿನಲ್ಲಿ ಕ್ರಮ ಆಗುತ್ತೆ. ಇವತ್ತು ಯಾರಿಗೆ ಅದು ಏಡ್ಸ್ ರೋಗಕ್ಕೆ ತುತ್ತಾದಂಥವ್ರನ್ನು ಕೂಡ ನಾವು ತಾರತಮ್ಯದಲ್ಲಿ ಅವ್ರನ್ನ ಕಾಣುವಂಥ ಅವಕಾಶ ಆಗಬಾರ್ದು. ಮಾನವೀಯತೆಯಲ್ಲಿ ಅವ್ರಿಗೆ ಗೌರವಿಸಿ ಸೂಕ್ತವಾದಂಥ ಒಂದು ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ದಿಕ್ಕಿನಲ್ಲಿ ನಾವು ಸಹಕಾರವನ್ನು ಮಾಡಬೇಕು. ಅದರಲ್ಲಿ ICTC.
ಬರುವಂಥ ಒಂದು ಕಾಯಿಲೆ ಅಂತೇಳಿ ಅದುವರೆಗೂ ಕೂಡ ತಪ್ಪು ತಿಳುವಳಿಕೆ ಇದ್ದಿದ್ದು. ಸೊ ಅದಾದ ನಂತರ ಬಹಳ ಸುದೀರ್ಘವಾದಂಥ ಸಂಶೋಧನೆ ನಡೆದ ತಕ್ಷಣ HIV ಅನ್ನುವಂಥದ್ದು, ಅದಕ್ಕೆ ಅಂದರೆ HIV ಅಂದರೆ H ಅಂದರೆ ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಅನ್ನುವಂಥದ್ದು, ಇದು ಮಾನವನ ದೇಹದಲ್ಲಿ ಮಾತ್ರ ಉಳಿಯುವಂಥ ಒಂದು ವೈರಸ್ಸು. ಸೊ HIV ಅನ್ನುವಂಥದ್ದು ಪ್ರಾರಂಭದಲ್ಲಿ ಮಾನವನ ದೇಹದಲ್ಲಿ ಮಾತ್ರ ಉಳಿಯುವಂಥದ್ದು. ಜೊತೆಗೆ HIV ಅನ್ನುವಂಥದ್ದು ಪ್ರಾರಂಭದಲ್ಲಿ ನಾವು ಕರೆಯುವಂಥ ಒಂದು ಪದ. ಆದರೆ HIV ಸೋಂಕಿತ ವ್ಯಕ್ತಿಗೆ ಹಲವಾರು ರೋಗಗಳು, ಅಂದರೆ ಆ ವ್ಯಕ್ತಿನಲ್ಲಿ HIV ಸೋಂಕಿತ ವ್ಯಕ್ತಿಗಳಲ್ಲಿ ವೈರಲ್ ಲೋಡ್ ಅಂತ ಕರಿತೀವಿ. HIV virus ಪ್ರಮಾಣ ಹೆಚ್ಚಾದಾಗ ನಾವು ಏಡ್ಸ್ ಹಂತಕ್ಕೆ ಬರುವಂಥದ್ದು. ಈಗ ಬಹಳ ಮಂದಿ ನಾವು ಮಾತಾಡುವಂಥದ್ದು HIV ಸೋಂಕಿತ ವ್ಯಕ್ತಿ ಅಥವಾ HIV ರೋಗಿ ಅಂತ ಹೇಳಿ ಕರೆಯೋದಿಲ್ಲ, ಏಡ್ಸ್ ರೋಗಿ, ಏಡ್ಸ್ ರೋಗಿ ಅಂತ ಕರೀತಾರೆ. ಏಡ್ಸ್ ರೋಗ, ಏಡ್ಸ್ ರೋಗಿ ಎನ್ನುವಂಥದ್ದು ಸಾಮಾನ್ಯವಾಗಿರುವಂಥದ್ದು. ಈ ಏಡ್ಸ್ ಅಂದರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಇದು ಮಾನವನ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಕುಂದಿಸುವಂಥ ಒಂದು ವೈರಸ್ ಅಥವಾ ಒಂದು ಕಾಯಿಲೆ. HIV ಅನ್ನುವಂಥದ್ದು ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ ಅಂದರೆ ಮಾನವನ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸುವಂಥ ಒಂದು ವೈರಸ್ಸು. ಏಡ್ಸ್ ಅಂದರೆ ಅದು ಕೊನೆ ಅಂತ, ಹಲವಾರು ರೋಗಗಳ ಕೂಟ ಅಂತೇಳಿ ಕರಿತೀವಿ. ಯಾವಾಗ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ, ಆಗ ಆ ವ್ಯಕ್ತಿ ಏಡ್ಸ್ ಹಂತಕ್ಕೆ ತಲುಪುವಂಥದ್ದು. ಇದರ ಹಿನ್ನೆಲೆಯನ್ನ ಗಮನಿಸ್ತಾ ಹೋದ್ರೆ, ನಾವು ಇದರ ಇತಿಹಾಸವನ್ನ ಗಮನಿಸ್ತಾ ಹೋದ್ರೆ, ಮೊಟ್ಟ ಮೊದಲನೇ ಬಾರಿಗೆ ಪ್ರಪಂಚದಲ್ಲಿ 1981ನೇ ಇಸ್ವಿನಲ್ಲಿ ಅಮೆರಿಕಾದಲ್ಲಿ ಮೊಟ್ಟ ಮೊದಲ HIV ಸೋಂಕಿತ ವ್ಯಕ್ತಿಯನ್ನ ಪತ್ತೆ ಹಚ್ತಾರೆ. ಅದೇ ರೀತಿ ಭಾರತದಲ್ಲಿ 1986ರಲ್ಲಿ ಭಾರತದಲ್ಲಿ ಚೆನ್ನೈ, ಹಿಂದೆ ಅದನ್ನ ಮದ್ರಾಸ್ ಅಂತ ಕರೀತಾ ಇದ್ರು, ತಮಿಳುನಾಡಿನ ಮದ್ರಾಸ್ನಲ್ಲಿ ಮೊಟ್ಟ ಮೊದಲ HIV ಸೋಂಕಿತ ವ್ಯಕ್ತಿಯನ್ನ 1986ರಲ್ಲಿ ಪತ್ತೆ ಹಚ್ತಾರೆ. ಅದಾದ ನಂತರ ಕರ್ನಾಟಕದಲ್ಲಿ ಅಂದ್ರೆ ಕೇವಲ 2 ವರ್ಷಗಳ ನಂತರದಲ್ಲಿ 1988ರಲ್ಲಿ ಕರ್ನಾಟಕದಲ್ಲಿ ಬೆಳಗಾಂ ಜಿಲ್ಲೆಯ ಸವದತ್ತಿನಲ್ಲಿ ಮೊಟ್ಟ ಮೊದಲ HIV ಸೋಂಕಿತ ವ್ಯಕ್ತಿಯನ್ನ ಕರ್ನಾಟಕದಲ್ಲಿ ಪತ್ತೆ ಹಚ್ತಾರೆ. ಸೊ ಕೇವಲ ಒಬ್ಬ HIV ಸೋಂಕಿತ ವ್ಯಕ್ತಿಯನ್ನ ಸುಮಾರು 30-32 ವರ್ಷಗಳ ಹಿಂದೆ ನಾವು ಪತ್ತೆ ಹಚ್ಚಿದಂಥ ಸಂದರ್ಭದಲ್ಲಿ, ಈಗ ಪ್ರಸ್ತುತ ಭಾರತದಲ್ಲಿ ಇರುವಂತಹ ಒಟ್ಟು ಜನಸಂಖ್ಯೆಯಲ್ಲಿ ಸುಮಾರು ಅಂದಾಜು 3.2 ಮಿಲಿಯನ್ ಅಂತ ಕರಿತೀವಿ. ಅಂದ್ರೆ 32 ಲಕ್ಷ ಜನ HIV ಸೋಂಕಿತರು ಭಾರತದಲ್ಲಿದ್ದಾರೆ ಎನ್ನುವಂತ ಒಂದು ನಾವು, ಅಂದ್ರೆ ಇವರೆಲ್ಲರೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತ ಸಮಗ್ರ ಆಪ್ತ ಸಮಾಲೋಚನಾ ಮತ್ತು ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಗೊಳಪಟ್ಟಿರ್ತಕ್ಕಂಥವ್ರ ಸಂಖ್ಯೆ ಇದು ಭಾರತದಲ್ಲಿ. ಅದೇ ರೀತಿ ಕರ್ನಾಟಕದಲ್ಲಿ ಸುಮಾರು 3,90,000 ಜನ HIV ಸೋಂಕಿತರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರೀಕ್ಷೆಗೊಳಪಟ್ಟಿರುವಂಥವ್ರು ಇರ್ತಕ್ಕಂಥದ್ದು. ಇನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರೀಕ್ಷೆಗೊಳಪಡ